ಜೀವನಕ್ಕೆ ಅವಶ್ಯಕವಾದ ಸಾಕಷ್ಟು ಮಾಹಿತಿಯನ್ನು ನೀಡಲಾಗಿದೆ. ಅವುಗಳಲ್ಲಿ ನಾವು ಕೆಲಸದ ನಂತರ ಸ್ನಾನ ಮಾಡುವುದು ಉತ್ತಮವೆಂಬುದನ್ನು ಹೇಳಿದ್ದಾರೆ. ಚಾಣಕ್ಯ ನೀತಿಯ ಪ್ರಕಾರ ನಾವು ಯಾವ ಮೂರು ಕೆಲಸಗಳನ್ನು ಮಾಡಿದ ನಂತರ ಸ್ನಾನ ಮಾಡಬೇಕು. ಈ ಮೂರು ಕೆಲಸಗಳ ನಂತರ ಸ್ನಾನ ಮಾಡಲೇಬೇಕು ಎನ್ನುತ್ತಾರೆ. ಸ್ಮಶಾನದಿಂದ ಬಂದ ನಂತರ ಸ್ನಾನ ಮಾಡಿ. ಧಾರ್ಮಿಕ ಗ್ರಂಥಗಳ ಪ್ರಕಾರವೂ ಸ್ಮಶಾನದಿಂದ ಬಂದ ನಂತರ ಮೊದಲು ಸ್ನಾನ ಮಾಡಬೇಕು ಎಂದು ಹೇಳಲಾಗಿದೆ. ಸ್ಮಶಾನದಿಂದ ಹಿಂದಿರುಗಿದ ನಂತರ ಮನೆಯನ್ನು ಪ್ರವೇಶಿಸುವ ಮೊದಲು ಸ್ನಾನ ಮಾಡಿ ನಂತರ ಮನೆಯನ್ನು ಪ್ರವೇಶಿಸಬೇಕು. ಸ್ಮಶಾನದಲ್ಲಿ ಅನೇಕ ರೀತಿಯ ನಕಾರಾತ್ಮಕ ಶಕ್ತಿ ಇರುವುದರಿಂದ ಮತ್ತು ಅಲ್ಲಿನ ಹೊಗೆಯನ್ನು ಉಸಿರಾಡಿದ ನಂತರ ವ್ಯಕ್ತಿಯು ಅಶುದ್ಧನಾಗುತ್ತಾನೆ ಹಾಗೂ ಅಂತಿಮ ಸಂಸ್ಕಾರದ ಸಮಯದಲ್ಲಿ ಅನೇಕ ರೀತಿಯ ಸೂಕ್ಷ್ಮಜೀವಿಗಳು ಅಥವಾ ಬ್ಯಾಕ್ಟೀರಿಯಾಗಳು ಸಕ್ರಿಯವಾಗುತ್ತವೆ. ಅದು ಕೂದಲು ಮತ್ತು ಬಟ್ಟೆಗೆ ಅಂಟಿಕೊಳ್ಳುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಸ್ನಾನ ಮಾಡುವುದು ಅವಶ್ಯಕ. ಇದನ್ನು ಮಾಡದವನನ್ನು ಚಾಂಡಾಲ ಎಂದು ಕರೆಯಲಾಗುತ್ತದೆ. ಇದು ಕೆಟ್ಟ ಕರ್ಮದಲ್ಲಿ ಒಳಗೊಂಡಿರುವ ಒಂದು ಕರ್ಮದ ವಿಭಾಗವಾಗಿದೆ. ಅದರ ಪರಿಣಾಮವನ್ನು ಎಂತಹ ವ್ಯಕ್ತಿಯಾದರೂ ಅನುಭವಿಸಬೇಕಾಗುತ್ತದೆ. ಎಣ್ಣೆ ಮಸಾಜ್ ಮಾಡಿದ ನಂತರ ಸ್ನಾನ ಮಾಡಿ. ನೀವು ನಿಮ್ಮ ದೇಹಕ್ಕೆ ಎಣ್ಣೆಯನ್ನು ಹಚ್ಚಿ ಮಸಾಜ್ ಮಾಡಿಕೊಂಡಿದ್ದರೆ ನಂತರ ಸ್ನಾನ ಮಾಡುವುದು ತುಂಬಾನೇ ಮುಖ್ಯ. ಸ್ನಾನ ಮಾಡುವುದು ದೇಹಕ್ಕೂ ಒಳ್ಳೆಯದು. ಎಣ್ಣೆಯನ್ನು ಹಚ್ಚಿ ಸ್ನಾನ ಮಾಡುವುದರಿಂದ ಇದು ಚರ್ಮದ ರಂಧ್ರಗಳಲ್ಲಿ ಶೇಖರಣೆಯಾದ ಎಣ್ಣೆಯನ್ನು ತೆಗೆದುಹಾಕುತ್ತದೆ ಮತ್ತು ದೇಹವನ್ನು ಶುದ್ಧಗೊಳಿಸುತ್ತದೆ. ಸ್ನಾನ ಮಾಡದಿದ್ದರೆ ಬ್ಯಾಕ್ಟೀರಿಯಾ ಮತ್ತು ಸೂಕ್ಷ್ಮಜೀವಿಗಳು ಹಾಗೂ ಧೂಳಿನ ಕಣಗಳು ದೇಹಕ್ಕೆ ಅಂಟಿಕೊಳ್ಳುವ ಸಾಧ್ಯತೆ ಇರುತ್ತದೆ. ಇದು ಅನೇಕ ರೀತಿಯ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ. ಕೂದಲು ಕತ್ತರಿಸಿದ ನಂತರ ಸ್ನಾನ ಮಾಡಿ. ನೀವು ನಿಮ್ಮ ತಲೆ ಕೂದಲನ್ನು ಕತ್ತರಿಸಿದ ನಂತರ ಸ್ನಾನ ಮಾಡುವುದು ತುಂಬಾನೇ ಮುಖ್ಯವಾಗಿರುತ್ತದೆ. ತಲೆ ಕೂದಲನ್ನು ಕತ್ತರಿಸಿದ ನಂತರ ಸ್ನಾನ ಮಾಡದೆ ಮನೆಯನ್ನು ಪ್ರವೇಶಿಸಬಾರದು ಎನ್ನುವ ಸಾಕಷ್ಟು ನಂಬಿಕೆಯೂ ಇದೆ. ತಲೆ ಕೂದಲನ್ನು ಕತ್ತರಿಸಿದ ನಂತರ ಸ್ನಾನ ಮಾಡುವುದರಿಂದ ದೇಹದಲ್ಲಿ ಅಂಟಿಕೊಂಡಿರುವ ಕೂದಲು ತೊಳೆದು ಹೋಗುತ್ತದೆ. ತಲೆ ಕೂದಲು ದೇಹದಲ್ಲಿ ಉಳಿದುಕೊಂಡರೆ ಅದು ಸೋಂಕನ್ನು ಹರಡುತ್ತದೆ. ಈ ಕೂದಲು ಆಹಾರ ಪದಾರ್ಥಗಳಲ್ಲಿ ಬೀಳಬಹುದು ಅಥವಾ ಮನೆಯಲ್ಲಿ ಅಲ್ಲಿ ಇಲ್ಲಿ ಹರಡಬಹುದು. ಇದು ನಿಮಗೆ ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ. ಹಾಗಾಗಿ ಈ ವಿಚಾರದ ಕುರಿತು ಕಾಳಜಿ ತೆಗೆದುಕೊಳ್ಳಿ. ನಾವು ಈ ಮೇಲಿನ ಮೂರು ಕೆಲಸಗಳನ್ನು ಮಾಡಿದ ನಂತರ ತಪ್ಪದೆ ಕಡ್ಡಾಯವಾಗಿ ಸ್ನಾನ ಮಾಡಿ ಮನೆಯನ್ನು ಪ್ರವೇಶಿಸಬೇಕು. ಇದು ವೈಜ್ಞಾನಿಕ ಮತ್ತು ಧಾರ್ಮಿಕ ದೃಷ್ಟಿಯಿಂದಲೂ ಉತ್ತಮವೆಂದು ಪರಿಗಣಿಸಲಾಗುತ್ತದೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.